Get up, cutie, come. Come, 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 it's evening. Come, come, come. ಕೆಲಸ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಇವಾಗವರೆಗೂ. ಇವತ್ತೇನಕ್ಕೋ ಗೊತ್ತಿಲ್ಲ, ಸೂಪರಾಗಿ ಕಿತ್ತಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದಿದ್ರಿಂದನೂ ಅದೇನೋ ಗೊತ್ತಿಲ್ಲ, ಒಳ್ಳೆ ಒಂದೊಂದ್ಸತಿ ಹೆಂಗಾಗುತ್ತೆ ಗೊತ್ತಾ, ಈ ಚಿಕ್ಕ ಮಕ್ಕಳು ಅವಾಗ ಡೇಟ್ ಮಾಡ್ತಾ ಇದ್ವಲ್ಲ ಮದುವೆ ಎಲ್ಲ ಆಗೋಕ್ಕಿಂತ ಮುಂಚೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡ್ತಾ ಇದ್ವಿ. ಅದೇ ಥರ ಈಗ ಇವತ್ತಂತೂ ಚಿಕ್ಕ ಚಿಕ್ಕ ವಿಷಯಕ್ಕೂ ನಾನು ಇವರು ಜಗಳ ಆಡ್ತಾನೆ ಇದ್ದೀವಿ. ಅದೇನು ಅಂತ ಇಡೀ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ನಿಮಗೆ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಇವತ್ತು ಸಂಜೆ ವ್ಲಾಗ್, ಈವ್ನಿಂಗ್ ವ್ಲಾಗ್.
ಸಂಜೆ ಸ್ಕೂಲಿಂದ ಬಂದಿದ ತಕ್ಷಣ ನಾನು ಮಲಗಿಸ್ಬಿಡ್ತೇನೆ. ಯಾಕಂದರೆ ಮಲಗಿಲ್ಲ ಅಂದರೆ ಒಂಥರ ಮೂಡಲ್ಲಿರ್ತಾನೆ. ಮಲ್ಕೊಂಡ್ಬಿಟ್ರೆ ಏನಂದರೆ ಸಂಜೆಗೆಲ್ಲ ಆಟ ಆಡೋಕ್ಕೆಲ್ಲ ಕರ್ಕೊಂಡು ಹೋಗಬೇಕು, ಮತ್ತು ಹೋಮ್ವರ್ಕ್ ಇರುತ್ತೆ. ಅವಾಗೆಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗೇ ಹೋಮ್ವರ್ಕ್ ಮಾಡ್ತಾನೆ. ಇಲ್ಲಾಂದರೆ ಕೈಯ ಕುಯ್ಯ ಕೈಯ ಕುಯ್ಯ ಅಂತಾನೆ ಅಂತಾನೆ. ಮತ್ತು ಇನ್ನು ನನಗೆ ಆ್ಯಕ್ಚುಲಿ ತುಂಬಾ ಸಾಕು ಮಾಡಿಬಿಡ್ತಾನೆ. ನೋಡಿ ಹೊರಗಡೆ ಆ್ಯಕ್ಚುಲಿ ಒಂಥರ ವೆದರೆಲ್ಲ ಮಳೆ ಬರೋಂಗಿದೆ. ಅದಕ್ಕೆ ನಮ್ಮ ಮನೇಲಿ ಒಂಚೂರು ವೆದರ್ ಹಂಗಿಂಗಾದರೂ ಅಷ್ಟೇ ಸಂಜೆ ಟೈಮಲ್ಲಂತೂ ಎಲ್ಲ ಕಡೆ ಲೈಟ್ ಹಾಕಲೇಬೇಕು. ನಮ್ಮ ಮನೇಲಿ ಬೆಳಗ್ಗೆಯಿಂದ ಏನಕ್ಕಪ್ಪ ಕಿರಿಕಿರಿ ನಡೀತಾ ಇದೆ ಅಂದರೆ, ನನಗೆ ಆ್ಯಕ್ಚುಲಿ ದಿವತ್ಗೆ ಸಂಜೆ ಇಲ್ಲಿ ನಮ್ಮ ಕಮ್ಯುನಿಟಿಲಿ ತುಂಬ ಸ್ಪೋರ್ಟ್ಸ್ಗಳಿದ್ದಾವೆ ಆಯಿತಾ, ಮಕ್ಕಳಿಗೆ ಸೇರಿಸ್ಬೋದು. ಅಂದರೆ ಸ್ಕೇಟಿಂಗ್ ಇದೆ, ಮತ್ತು ಟೆನ್ನಿಸ್ ಇದೆ, ಕ್ರಿಕೆಟ್ ಹೇಳ್ಕೊಡ್ತಾರೆ, ಮತ್ತು ಫುಟ್ಬಾಲ್ ಇದೆ. ಅದಕ್ಕೆ ನಾನು ಇವ್ರಿಗೇನು ಹೇಳ್ತಾ ಇದ್ದೀನಿ ಅಂದರೆ, ಆಲ್ಮೋಸ್ಟು 2 ತಿಂಗಳಾಯಿತು, 2 ತಿಂಗಳಿಂದ ಹೇಳ್ತಾ ಇದ್ದೀನಿ ಅವನನ್ನು ಕರ್ಕೊಂಡು ಹೋಗ್ಬಿಟ್ಟು ಫುಟ್ಬಾಲ್ ಆ ಥರ ಯಾವ್ದಾದ್ರು ಸ್ಪೋರ್ಟ್ಸಿಗೆ ಸೇರಿಸಿ, ಸೊ that at least ವೀಕಲ್ಲಿ 3 ಡೇಸ್ ಅವನು ಎಂಗೇಜ್ ಆಗಿರ್ತಾನೆ ಸಂಜೆ ಹೊತ್ತು ಅಂತ.
ಬಟ್ ಇವ್ರದ್ದೇನು ಪ್ರಾಬ್ಲಮ್ ಅಂದರೆ, ಇವರು ಇವ್ರ ಕೆಲಸದಲ್ಲಿ ಎಷ್ಟು ಬ್ಯುಸಿ ಆಗಿಬಿಟ್ಟಿರ್ತಾರೆ ಅಂದರೆ, ದಿವ್ಯತ್ಗೆ ಅವರು ಏನಾದ್ರು ಟೈಮ್ ತೆಗೆದು ಮಾಡಬೇಕು ಅಂದರೂ ಆಗಲ್ಲ. So at the end of the day ಹೆಂಗಾಗುತ್ತೆ ಅಂದರೆ, ನಾನೇ ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಆಗಿ ಮಾಡಬೇಕು.
ಮನೇಲಿ ನಾವು ಮುಂಚೆ ಕೋಕೆಲ್ಲ ಇಟ್ಕೊತಾ ಇದ್ವಿ, ಕೋಕು ಪೆಪ್ಸಿ ಅದೆಲ್ಲ. ಈಗಂತೂ ಝೀರೋ, ಏನು ಇಟ್ಕೊಳ್ಳೋದು ಇಲ್ಲ, ಏನು ಕುಡಿಯೋದು ಇಲ್ಲ. ಏನಕ್ಕಂದರೆ ನನಗೆ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಎಲ್ಲ ವೈಟಮಿನ್ಸ್ ಪ್ರತಿ ಸತಿ ನಾನು ಬ್ಲಡ್ ಟೆಸ್ಟ್ ಮಾಡಿಸ್ತೀನಿ. ಪ್ರತಿ ಸತಿ ಬ್ಲಡ್ ಡಾಕ್ಟ್ರ್ ಹತ್ರ ಹೋದಾಗ ಎಲ್ಲ ಬಾರ್ಡರ್ ಲೈನು, ಮತ್ತು ಕ್ಯಾಲ್ಶಿಯಮು, ವಿಟಮಿನ್ ಡಿ, B12 ಯಾವಾಗಲೂ ಲೋ, ಕಂಪಲ್ಸರಿ ಲೋ. ಎಷ್ಟು ದಿನ ತೊಗೊಂಡ್ರು ಸಪ್ಲಿಮೆಂಟ್ಸು ಲೋ ಆಗೇ ಇರುತ್ತೆ. ಸೊ ಎಲ್ಲೋ ನಾನು ಓದಿದೆ, ಆ್ಯಕ್ಚುಲಿ ನನ್ನ ಫ್ರೆಂಡು ಹೇಳ್ತಾ ಇದ್ಲು, ಕೋಕಾ ಕೋಲಾ ಮತ್ತು ಪೆಪ್ಸಿ ಅದೆಲ್ಲ ಕುಡಿದ್ರೆ B12 ಏನಿರುತ್ತೆ 6 ತಿಂಗ್ಳಿಗೆ ಏನಿರುತ್ತೆ ಅದನ್ನು ಒಂದು ಗ್ಲಾಸಲ್ಲೇ ಅದು ಮುಗಿಸ್ಬಿಡುತ್ತೆ ಅಂತ. ಅದನ್ನು ಕೇಳಾದ್ಮೇಲಂತೂ ಇನ್ನೂ ಕುಡಿಯೋದು ಬಿಟ್ಟೇ ಬಿಟ್ಟಿದ್ದೀನಿ. ಏನಾದ್ರು ಏನೋ ಒಂಚೂರು ಜ್ಯೂಸು, ಇವರು ಹೆಲ್ದಿ ಆಗಿರೋದು ಲೆಮನ್ ಜ್ಯೂಸ್ ಅದು ಇದು ಮನೇಲೇ ಮಾಡ್ಕೊಂಡು ಕುಡಿತೀನಿ, ಮಾಡಿಟ್ಬಿಟ್ಟಿರ್ತೀನಿ, ಕುಡಿತೀನಿ ಆ ಥರ.
ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಏನು ಅಂದರೆ, ಅಡುಗೆ ಅವ್ನ ಕೈಲಿ ಇದು ಸೋಯಾ ಚಂಕ್ಸ್ ಮತ್ತು ಚಪಾತಿ ಇವ್ರಿಗೆ ಮಾಡಿಸಿದ್ದೆ. ಮತ್ತು ನನಗೆ ಮತ್ತು ದಿವ್ಯತ್ಗೆ ಮಸೊಪ್ಪು ಸಾರು ಏನಿತ್ತು, ಪಾಲಕ್ ಸಾರೆಲ್ಲ ಇತ್ತು, ಅದನ್ನೆಲ್ಲ ಮಿಕ್ಸ್ ಮಾಡಿ ಪಾಲಕ್ ಸಾರು ಮಸೊಪ್ಪು ಸಾರು ಥರ ಮಾಡಿಸಿದ್ದೆ.
ಏನಾಯಿತು ಅಂದರೆ, ಈ ನಡುವೆ ಕಾಫಿ ಕುಡಿತಿದ್ದೀನಲ್ವಾ, ಕಾಫಿ ಕುಡಿಯೋಕ್ಕೆ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಸುಮಾರು 2 ತಿಂಗಳಾಯಿತು ಕಾಫಿ ಮಾಡೋದು ಕುಡಿಯೋದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೆ. ನೆನ್ನೆ ಹಿಂಗೆ, ನೆನ್ನೆ ಏನು ವೀಡಿಯೋ ಕೆಲಸನೂ ಇರಲಿಲ್ಲ, ಏನಿಲ್ಲ, ಫ್ರೀ ಇಟ್ಕೊಂಡಿದ್ದೆ. ಅಪ್ಪ ಅಮ್ಮ ನೆನ್ನೆ ಹೊರಟ್ರು, ಅದಕ್ಕೆ ಫ್ರೀ ಆಗಿದ್ದೆ ಆಯಿತಾ. ಹೀಗೆ ಸಂಜೆ ಕಾಫಿ ಕುಡಿದ್ಬಿಟ್ಟಿದ್ದೀನಿ. ನೆನ್ನೆ ರಾತ್ರಿ ನಿದ್ದೆನೇ ಬರ್ತಾ ಇಲ್ಲ. 3 ಗಂಟೆ ಆದ್ರೂ ಏನೇನೋ ಯೋಚನೆಗಳು, ಓವರ್ ಆ್ಯಕ್ಟಿವ್ ಆಗೋಗುತ್ತಲ್ವ ಕಾಫಿ ಕುಡಿಯೋದ್ರಿಂದ. ಅದಕ್ಕೆ ನೆನ್ನೆ ರಾತ್ರಿ ಡಿಸೈಡ್ ಮಾಡ್ಕೊಂಡೆ, ಸ್ವಲ್ಪ ದಿನ ಕಾಫಿ ಬೇಡ, ಮರ್ಯಾದೆ ಟೀ ಕುಡಿಯೋಣ ಅಂತ. ಅದಕ್ಕೆ ಇವ್ರಿಗೆ ನನಗೆ ಟೀನೇ ಮಾಡ್ತಾಯಿದ್ದೀನಿ ಇವತ್ತು. ಎಷ್ಟು ಜನಕ್ಕೆ ಹಿಂಗೆ ಅನ್ಸುತ್ತಲ್ವಾ, ಕಾಫಿ ಕುಡಿದ್ಬಿಟ್ರೆ ಒಂಥರ ಮೈಂಡ್ ತುಂಬ ಆ್ಯಕ್ಟಿವ್ ಆಗೋಗಿರುತ್ತೆ, ಕೆಫೀನ್ ಅಲ್ವಾ ಅದಕ್ಕೆ. ಟೈಮ್ ಎಷ್ಟೀಗ? 5 ಗಂಟೆಗೆ ನೋಡಿ ಈಚೆ ಹೆಂಗಾಗಿದೆ ಅಂತ. ಯಪ್ಪ, ಫುಲ್ಲು ಗಾಳಿ ಎಲ್ಲ ಬೀಸ್ತಾ ಇದೆ. ಓ ಎಲ್ಲ ಶಬ್ದ ನೋಡಿ. ತಾಡಿ ಒಂದು ನಿಮಿಷ. ಇಲ್ಲಿ ಧೂಳು ಧೂಳು ಆಗಲ್ಲ, ಇದ್ದಕ್ಕಿದ್ದಂಗೆ ಹೆಂಗೆಂಗೋ ಹೋಗುತ್ತೆ ಅಂತ. ಆಮೇಲೆ ನಮ್ಮ ಮನೇಲಿ ಚಿತ್ರಕಲಾ ಪರಿಷತ್ ನೋಡಿಲ್ಲ, ದೆವತ್ ಮಾಡಿರೋದು ಚಿತ್ರಕಲಾ ಪರಿಷತ್ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇರ್ಬೇಕಾಗ್ಲೇ ಅಲ್ಲಿ. ಹಂಗೆ ಮನೆ ಎಲ್ಲಾನು ಗೀಚಿ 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 ಇಟ್ಟಿದ್ದಾನೆ ನೋಡಿ.
ಬೋರ್ಡ್ ಹಾಕ್ಸಿರೋದು ಇಲ್ಲಪ್ಪ ಇಲ್ಲಿ ಗೀಚಪ್ಪ ದಿವಿತಣ ಅಂತ ಅಂದರೆ, ಇಲ್ಲ ದಿವಿತಣ ಇಲ್ಲಿ ಗೀಚಿ, ಅಲ್ಲಿ ಗೀಚಿ, ಆ ಕಡೆ ಗೀಚಿ, ಇಲ್ಲಿ ಗೀಚಿ. ಆಮೇಲೆ ಇಲ್ಲಿ ಇದನ್ನ ಹಾಕ್ಸಿದೀವಲ್ವ, ಏನದು ವಾಲ್ ಪೇಪರು, ಅದ್ರ ಮೇಲೆಲ್ಲ ಗೀಚಾಕ್ಬಿಟ್ಟಿದ್ದ. ಅಲ್ಲೆಲ್ಲ ಒಂಚೂರು ಉಜ್ಜಿದ್ದೀನಿ, ಎಲ್ಲ ಕಡೆ ಗೀಚಿಟ್ಟಿದ್ದಾನೆ ನೋಡಿ, ಅಲ್ಲೆಲ್ಲ ಗೀಚಿಟ್ಟಿದ್ದಾನೆ. ಕೇಳಲೇಬೇಡಿ. ಮೇಲ್ಗಡೆ ರೂಮ್ ಅಂತೂ, ಅವನ ರೂಮ್ ಅಂತೂ ಇನ್ನೂ ಸೂಪರಾಗಿ ಗೀಚಿಟ್ಟಿದ್ದಾನೆ. ಇವರು ಫುಲ್ ಸೆಟ್ಟು ಇಷ್ಟು ಖರ್ಚು ಮಾಡಿ ನಾನು ವಾಲ್ಪೇಪರ್, ಟೆಕ್ಸ್ಚರ್ಡ್ ವಾಲ್ಪೇಪರ್ ಎಲ್ಲ ಹಾಕ್ಸಿದ್ರೆ ಎಲ್ಲ ಗೀಚಿಟ್ಟಿದ್ದಾನೆ ಅಂತ ನೋಡಿ. ನನ್ನ ಗಿಡಗಳೆಲ್ಲ ಹಾಳಾಗೋಗ್ತಾ ಇದೆ.
ನನಗೆ ಹೆಂಗಂದರೆ ಹೊರಗಡೆ ಹೆಂಗೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತೆ, ಆ ಥರ ನನ್ನ ಮೂಡು ಚೇಂಜ್ ಆಗ್ತಾ ಇರುತ್ತೆ. ನನಗೆ ಸ್ವಲ್ಪ ಈ ಥರ ಮಳೆ ಎಲ್ಲ ಬರ್ತಾ ಇದೆ ಮತ್ತು ಗಾಳಿ ಆಡ್ತಾ ಇದೆ ಚೆನ್ನಾಗಿ ಅಂದರೆ ಮೂಡ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನೋ ಒಂಥರ ಚಿಕ್ಕ ಪುಟ್ಟ ವಿಷಯ ಸಾಕು ನನಗೆ ಒಂದೊಂದ್ಸತಿ ಮೂಡನ್ನ ಎಫೆಕ್ಟ್ ಮಾಡೋಕ್ಕೆ. ಒಂದ್ಸತಿ ಖುಷಿಯಾಗಿ ಚೆನ್ನಾಗೆ ಓಡಾಡ್ಕೊಂಡಿರ್ತೀನಿ ಮನೆ ತುಂಬ, ಈ ಥರ ಎಲ್ಲ ವೆದರ್ ಚೆನ್ನಾಗಿದ್ದರೆ. ಸಂಜೆ ಪಾತ್ರೆ ತೊಳೆಯೋಕೆ ಬರ್ತಾರಲ್ವ ಪಾಪ ನೋಡಿ, ಮಳೆಯಲ್ಲೇ ಹಂಗೆ ನೆನ್ಕೊಂಡು ಬಂದಿದ್ದಾರೆ. ಇವನಿಗೆ ಈ ನಡುವೆ ಅವನೇ ಬಟ್ಟೆ ಹಾಕೊಳ್ಳೋ ಥರ, ಅಂದರೆ ಪ್ಯಾಂಟ್ ಹಾಕೊಳ್ಳೋ ಥರ, ಶರ್ಟ್ ಹಾಕೊಳ್ಳೋ ಥರ ಸ್ವಲ್ಪ ಟ್ರೈನ್ ಮಾಡ್ತಾಯಿದ್ದೀವಿ.
ಏನಕ್ಕೆ ಹಾಕು ಮಗ್ನ, ವೇರ್ it ಪಾಪ.
This hand is done, right? Now put this hand. Where this one now? Okay. Very good.
ಬೆಳಗ್ಗೆ ತಾನೇ ಬೈದೆ ಅಲ್ವಾ ನಾನು ದಿವಿತ್ ವಿಷಯದಲ್ಲಿ ನೀವು ಅಷ್ಟು ಇನ್ವಾಲ್ವ್ ಆಗಲ್ಲ ಅಂತ. ಅದಕ್ಕೆ ಇವಾಗ ಸಂಜೆ ನಾನು ಕರ್ಕೊಂಡು ಹೋಗ್ತೀನಿ ಆಟಾಡ್ಸೋಕ್ಕೆ, ನೀ ಕರ್ಕೊಂಡು ಹೋಗ್ಬೇಡ ಅಂತ ಹೇಳಿದ್ರು. ನೋಡಿದ್ರೆ ನೋಡಿ ಆಗಲೇ ಮಳೆ ಬರ್ತಾ ಇದೆ.
Jan, I know why it is raining so much.
Why?
Because you said you'll take him to play, no, today. <laughs> 5:30 I will take to play, 5:10 only.
5 o'clock I was planning to take him.
Then 5, by then it started raining only. What, Jan? Che.
Not my mistake.
Yeah, I know, right? <laughs>
ಮಳೆ ಬಂದರೆ ಆ್ಯಕ್ಚುಲಿ ಎರ್ಚಲೆಲ್ಲ ಬೀಳೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಬಾಲ್ಕನಿ ಡೋರ್ ಏನಿದೆ ಅದನ್ನು ಕ್ಲೋಸ್ ಮಾಡಲೇಬೇಕು. ಈ ಥರ ತುಂಬ ಗಾಳಿ ಮಳೆ ಜೋರಾಗಿ ಬಂದಾಗ, ಇಲ್ಲ ಅಂದರೆ ಒಳಗಡೆ ವರ್ಗೂ ಒಂದೊಂದು ಸತಿ ನೀರು ಬಂದ್ಬಿಡುತ್ತೆ. ಇವರು ಮಗನಿಗೆ ಏನೋ ಆಲೂಗೆಡ್ಡೆ ಇತ್ತು, ಅದರಲ್ಲೇ ಪೊಟ್ಯಾಟೊ ಚಿಪ್ಸ್ ಮಾಡಿಕೊಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಚಿಕ್ಕದಾಗಿ ಕಟ್ ಮಾಡಿ. ಇವ್ರಿಗೆ ಮುಂಚೆಯಿಂದನೂ ಅಷ್ಟೇ ಅಡುಗೆಯಲ್ಲಿ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ತುಂಬ ಆಸೆ. ನನಗೆ ಅದೆಲ್ಲ ಮೂಡಿರಲ್ಲ. ನನಗೇನಂದರೆ ಅನ್ನ ಸಾರು ಮಾಡಬೇಕಾ ಮಾಡ್ತೀನಿ, ಮತ್ತು ಅಡುಗೆ ತಿನ್ನೋಕ್ಕೆ ಏನು ಬೇಕೋ ಅದನ್ನು ಮಾಡ್ತೀನಿ ಹೊರತು ತುಂಬ ಪ್ಯಾಷನೇಟಾಗಿ ಇದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅದೆಲ್ಲ ಇಲ್ಲ. ನಂದೇನಂದರೆ ಮೇನ್ ಸೆಕ್ಷನ್ ಬಂದು ಕ್ಲೀನಿಂಗು, ಯಾವಾಗಲೂ ಮನೆ ಡೆಕೋರೇಷನ್ನು, ಮನೆಯನ್ನು ಚೆನ್ನಾಗಿ ಅಲಂಕಾರ ಮಾಡೋಕ್ಕೆ ಹೇಳಿ ಬೇಕಾದ್ರೆ ಅದನ್ನು ಚೆನ್ನಾಗಿ ಮಾಡ್ಕೋತೀನಿ.
ಇದು ನನ್ನ ಪ್ರೆಷಸ್ ಕಲೆಕ್ಷನ್ ನೋಡಿ, ಎಲ್ಲ ಡಾಮಿನೋಸು ಅದು ಇದರಿಂದ ಆರ್ಡರ್ ಮಾಡಿದಾಗ ಬರುತ್ತಲ್ಲ, ಅವೆಲ್ಲ ತೆಗ್ದಾಕ್ತೀನಿ ನೋಡಿ. ಅವ್ರು ಪೆರಿ ಪೆರಿ ದೇಖೋ John, I have peri peri mix, peri peri mix ಮತ್ತು ಪಾಸ್ತಾ ಮಾಡುವಾಗ ಆರಿಗಾನೋ.
ಇವರು ಚಿಪ್ಸ್ ಮಾಡ್ತಾಯಿದ್ದಾರಲ್ವ, ಅದಕ್ಕೆ ಪೆರಿ ಪೆರಿ ಮಿಕ್ಸ್ ಇದ್ದರೆ ಕೊಡು, ಅದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದರು. ಅದಕ್ಕೇನೆ ಬಟ್ ನಾನು ಇವ್ರಿಗೆ ಮುಂಚೆನೇ ಹೇಳ್ದೆ ನೋಡಿ, ನಾವು ಚಿಪ್ಸ್ ಮಾಡ್ಬೋದು, ಬಟ್ ಮನೇಲಿ ಅದು ಕ್ರಿಸ್ಪಿ ಬರಲ್ಲ. ಈಗ ಹೊರಗಡೆ ಎಲ್ಲ ಏನು ಕ್ರಿಸ್ಪಿ ಬರುತ್ತಲ್ವ ಆ ಥರ ಕ್ರಿಸ್ಪಿ ಬರಲ್ಲ. ಆ ಥರ ಕ್ರಿಸ್ಪಿ ಬರಬೇಕು ಅಂದರೆ ಫಸ್ಟ್ ಏನು ಮಾಡಬೇಕಂದ್ರೆ ಆಲೂಗೆಡ್ಡೆನ ಹೆಚ್ಚಿ ಅದನ್ನು ಒಂದು ಸ್ವಲ್ಪ ಒದ್ದೆ ಮಾಡಿ ಆಮೇಲೆ ತೊಳೆದು ಫ್ರೀಝರಲ್ಲಿಟ್ಟು ಆಮೇಲೆ ಫ್ರೈ ಮಾಡಿದ್ರೆ ನೋಡಿ ಆವಾಗ ಕ್ರಿಸ್ಪಿ ಇರುತ್ತೆ.
Rain.
ಅಮ್ಮ ಅಪ್ಪ ಇದ್ದಾಗ ಅವ್ರು ಸೀರಿಯಲ್ ನೋಡ್ತಿದ್ರು ಅಲ್ವಾ, ಅದಕ್ಕೆ ನನಗೂ ಅಭ್ಯಾಸ ಆಗಿತ್ತು. ನಾನು ದಿವ್ಯತ್ ಇಬ್ಬರೂ ಸೀರಿಯಲ್ ನೋಡೋಕ್ಕೆ ಶುರು ಮಾಡಿಬಿಟ್ಟಿದ್ವಿ. ನೋಡಿ, ಚಿಪ್ಸ್ ರೆಡಿ ಆಗಿದೆ. ಆ್ಯಕ್ಚುಲಿ ನಾನು ಹೇಳ್ದಂಗೆ ಕ್ರಿಸ್ಪಿ ಬಂದಿಲ್ಲ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಇದಕ್ಕಂತೂ ಪೆರಿ ಪೆರಿ ಮಿಕ್ಸ್ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. Where is Divitana? Where is Divitana? Where is Divitana? Boo! <laughs> Where am I? Really? Hey, hey. Divi, leave the switch. Ninagagi, say it. And then Ramachari.
Charlie, Charlie.
Ramachari.
Hold it properly.
Oi, chips, yummy. Yummy, yummy chips. Say thank you to Daddy.
Thank you to Daddy.
ನನ್ನ ಪ್ರೀವಿಯಸ್ ವೀಡಿಯೋಲಿ ಎಲ್ಲ ಎಷ್ಟು ಜನ ಮತ್ತೆ ಅದೇನೇ ದಿವ್ಯತ್ತು ಕನ್ನಡ ಮಾತಾಡಲ್ಲ, ಇವ್ರು ಕನ್ನಡ ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ಮಾತಾಡ್ತಾರೆ, ಬಟ್ ಏನಂದರೆ ಅಷ್ಟು ಕ್ಲಿಯರಾಗಿ ಬರಲ್ಲ ಇಬ್ರದ್ದು. ಅದಕ್ಕೆ ನಾನೇನು ತೋರ್ಸೋಕ್ಕೆ ಹೋಗಲ್ಲ ಜಾಸ್ತಿ. ಮತ್ತು ನೋಡಿ, ದಿವ್ಯತ್ಗೆ ಹಾಲ್ಗೆ ಹಾಕ್ಕೊಡುವಾಗ ಇದು ಲಿಟಲ್ ಜಾಯ್ಸ್ ನ್ಯೂಟ್ರಿಮಿಕ್ಸ್ ಏನು ಬರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಡ್ತೀನಿ. ನನಗೇನಂದರೆ ಯಾವುದೇ ಥರ ಅವ್ನಿಗೆ ಒಂದು ಸ್ವಲ್ಪ ಪೌಷ್ಟಿಕಾಂಶ ಆಗೋದಾದ್ರೆ ಆಗಲಿ ಅಂತ ಮಧ್ಯಾಹ್ನ ಹಾಲು ಕೊಡ್ತೀನಿ ಹೊರತು ನಾನು ಅವ್ನಿಗೆ ಯಾವುದೇ ಥರ ಬಿಸ್ಕೆಟು ಅದು ಇದು ಕೊಡೋಕ್ಕೆ ಹೋಗಲ್ಲ.
What is this, Papa? What is this? Girl.
Girl.
Next.
Teacher.
What is it?
Teacher.
Then this one. B O Y.
B O Y.
Sit down, boy. What is today's house homework you have, Dine? See if this and all you've done. Very good. Come.
Orange. Ball orange.
How many hat are there?
1, 2, 3.
Right 3 here, China. ಸರಿಯಾಗಿ ಇಟ್ಕೋ ಪೆನ್ಸಿಲ್. ಹಾಂ, right 3. How many sheep are there?
1, 2. 1, 2.
Right.
How many eggies are there? Count.
1, 2, 3, 4.
Right. Right. Write the number here. Right. Small, Devi. Write small. And how many?
1, 2, 3.
What, 3? What is this? BELL.
3.
Yes, high five. Very good. What is it? You've written, no, Papa, show this and all. How nicely you've written. What is this? BED.
Bed.
BAT.
Bat.
RAT.
Rat.
TUB.
Double.
Table. TUB.
Dub.
Tub. Yes.
ನೋಡಿ, ಈ ಆಲ್ಫಾಬೆಟ್ಸ್ ಎಲ್ಲ ಸ್ಮಾಲ್ ಲೆಟರ್ಸ್ ಎಲ್ಲ ಇವನೇ ಬರ್ತಿರೋದು.
ಮತ್ತೆ ಥೆರಪಿ ಸೇರಿಸ್ತಾ ಇದ್ದೀನಿ. ಏನಕ್ಕಂದ್ರೆ ಈ ಥರ ಬರೆಯೋದು ಓದೋದು ಎಲ್ಲ ಮಾಡ್ತಾನೆ, ಬಟ್ ಅಂದರೂ ನಂಗೆ ಅನಿಸ್ತದೆ ಅವನಿಗೆ ಸ್ಪೀಚ್ ಡಿಲೇ ಇದೆ ಅಂತ. ಅದಕ್ಕೆ ನಾನು ನಮ್ಮ ಕಮ್ಯುನಿಟಿಲೇ ಒಬ್ಬರು ಇದ್ದಾರೆ ಸ್ಪೆಷಲ್ ಎಜುಕೇಟರು, ಅವ್ರಿಗೆ ಈ ಸ್ಯಾಟರ್ಡೆಯಿಂದ ಶುರು ಮಾಡ್ತಾಯಿದ್ದೀನಿ. ಮಾಮೂಲಿ 40 ಮಿನಿಟ್ಸ್ಗೆ ಸ್ಪೀಚ್ ಥೆರಪಿ ಮತ್ತು ಸ್ವಲ್ಪ ಬರೆಯೋದೆಲ್ಲ ಬರೀತಾನೆ ABCD ಎಲ್ಲ, ಬಟ್ ಇನ್ನೂ ಅಷ್ಟು ಕ್ಲಿಯರಾಗಿ ಬರೆಯೋಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ. Play and come come. ಅವರಪ್ಪ ಹೋದ್ರು ಜಿಮ್ಗೆ ಅಂತ.
ಅವನಿಗೆ ಹೊರಗಡೆ ಯಾವಾಗಲೂ ಅಷ್ಟೇ ದಿನ ಆಟಾಡೋಕೆ ಕರ್ಕೊಂಡು ಹೋಗ್ತೀನಿ. ಬಟ್ ಏನಂದರೆ ಫುಲ್ ಮಳೆ ಬರ್ತಾ ಇದೆ ಇವತ್ತು ಅಲ್ವಾ, ಅದಕ್ಕೆ ನಮ್ಮ ಕಾರಿಡಾರಲ್ಲೇ ಬಾಲಲ್ಲಿ ಆಟ ಆಡ್ಸೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಅವನಿಗೆ ಫುಟ್ಬಾಲ್ ತುಂಬ ಇಷ್ಟ, ಚೆನ್ನಾಗಿ ಆಡ್ತಾನೆ ಬಾಲಲ್ಲಿ. ಅದಕ್ಕೆ ನಾನು ಇವ್ರಿಗೆ ಹೇಳ್ತಿದ್ದು ಒಂದು ಸತಿ ಸೇರಿಸಿ ಫುಟ್ಬಾಲ್ಗೆ ಅಂತ.
Kick it. Divi, not with hand, you have to kick it with your leg. Very good. One more time. Go get it and do it one more time.
ಇವನ್ನ ಸ್ವಲ್ಪ ತಾಟಾಡ್ಸ್ಕೊಂಡು ಕರ್ಕೊಂಬಂದೆ. ಅಷ್ಟೊತ್ತಿಗೆ ಸರಿ ಇನ್ನೇನು ಊಟದ ಟೈಮ್ ಅಲ್ವಾ, ಇವತ್ತು ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇಂಪಾರ್ಟೆಂಟಾಗಿ ಏನು ಹೇಳೋದು ಅಂದರೆ, ಮಕ್ಕಳು ಯಾವಾಗಲೂ ನಮ್ಮ ಜವಾಬ್ದಾರಿ, ಅಮ್ಮನ ಜವಾಬ್ದಾರಿ ಮಾತ್ರ ಅಲ್ಲ ಅಲ್ವಾ, ಅಪ್ಪನ ಜವಾಬ್ದಾರಿ ಕೂಡ ಆಗಿರಬೇಕು. ನಾನು ಒಪ್ಕೋತೀನಿ, ಇವ್ರಿಗೆ ತುಂಬ ಕೆಲಸ ಇರುತ್ತೆ, ನಮ್ಮ ಮೇಲೆ ಗಮನ ಕೊಡೋಕ್ಕಾಗಲ್ಲ ಅಂತ. ಬಟ್ ಅಷ್ಟೋ ಇಷ್ಟೋ ಅಟ್ಲೀಸ್ಟ್ ಇನ್ವಾಲ್ವ್ಮೆಂಟ್ ಇರಬೇಕಲ್ವ ಅಪ್ಪಂದಿರಾಗಿ. ನೋಡಿ, ಬಟರ್ ಏನಿದೆ ಅದನ್ನು ಸಾಮಾನ್ಯ ಯಾವಾಗಲೂ ನಂದಿನಿ ಬಟರ್ನೇ ಉಪಯೋಗಿಸೋದು. ಮತ್ತು ಪಾಸ್ತಾನ ಫಸ್ಟೇ ಬಾಯ್ಲ್ ಮಾಡಿ ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟಿದ್ದೆ ನಾನು ಸಂಜೆ ಹಂಗೇನೆ, ಇವತ್ತು ರಾತ್ರಿ ಮಾಡ್ಕೊಡೋಣ ಇವನಿಗೆ ಅಂತ.
ನಿಮ್ಮ ಮನೇಲಿ ಏನು ಸೀನು, ನಿಮ್ಮ ಮನೇಲಿ ನಿಮ್ಮ ಗಂಡಂದಿರು ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ಓದಿಸೋದ್ರಲ್ಲಿ ಮಕ್ಕಳನ್ನ ಅಥವಾ ಆಟ ಆಡ್ಸೋದ್ರಲ್ಲಿ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಯಾಕಂದರೆ ನನಗೂ ಗೊತ್ತಾಗತ್ತೆ ಅಲ್ವಾ, ಮತ್ತು ಬೇರೆ ವ್ಯೂವರ್ಸ್ಗೂ ಗೊತ್ತಾಗುತ್ತೆ ಎಲ್ಲರ ಮನೇಲೂ ಏನು ಕತೆ ಅಂತ. ಸೊ ಪಾಸ್ತಾಗೆ ಫಸ್ಟು ಹಾಲನ್ನ ಉಗ್ಸಿ ಒಂದು ನೋಡಿ ಈಗ ಪಾಸ್ತಾನೆಲ್ಲ ಹಾಕಿದ್ದೀನಿ. ಇದಕ್ಕೇನಂದರೆ ಹಾಲು ಉಗ್ಸಿ ಅದಕ್ಕೆ ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ತೀನಿ. ಅದಾದಮೇಲೆ ಬಟರ್ ಹಾಕಿರ್ತೀನಿ ಅಲ್ವಾ, ತುಂಬ ಕ್ರೀಮಿ ಬರುತ್ತೆ. ಮತ್ತು ಕೊನೆಯಲ್ಲಿ ಸ್ವಲ್ಪ ಚೀಸ್ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಮೇಯ್ನಾಗಿ ಏನಾಗುತ್ತೆ ಗೊತ್ತಾ, ಸಂಜೆ ಟೈಮಲ್ಲಿ ತುಂಬ ಹೆಕ್ಟಿಕ್ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಒಂದು ಇವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಮತ್ತು ಅವನ್ನ ಆಟ ಆಡ್ಸೋಕೆ ಕರ್ಕೊಂಡು ಹೋಗ್ಬೇಕು, ವಾಪಸ್ ಬಂದು ಮನೆ ಕೆಲಸನೂ ಇರುತ್ತೆ. ಅದ್ರ ಜೊತೆ ಅವನಿಗೆ ದಿವ್ಯತ್ಗೆ ಮತ್ತೆ ಏನಾದ್ರು ರಾತ್ರಿ ಅವನಾಗೆ ಅವ್ನು ತಿನ್ನೋದ್ರಿಂದ ಅವನಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ನೋಡಿ ಕ್ರೀಮಿ ಪಾಸ್ತಾ ಆಲ್ಮೋಸ್ಟ್ ರೆಡಿ ಆಗಿದೆ. ಇದು ಚೆನ್ನಾಗಿ ತೆರಳ್ತಾ ಇದೆ. ಅದನ್ನು ಹಾಗೆ ಬಿಟ್ಟರೆ ಆವಾಗ ನೋಡಿ ಈ ಥರ ಕ್ರೀಮಿಯಾಗಿ ತುಂಬ ಚೆನ್ನಾಗಾಗತ್ತೆ. ಪಾಸ್ತಾಗೆ ಅಂತಲೇ ನೋಡಿ ಈ ಪ್ಲೇಟ್ಸ್ನ ಪರ್ಚೇಸ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಹಾಕ್ಕೊಟ್ರೆ ನೋಡಿ ಗೊತ್ತಾಗ್ತಿದೆ ಎಷ್ಟು ಕ್ರೀಮಿಯಾಗಿ ಬಂದಿದೆ ಅಂತ. ಈ ಕ್ರೀಮಿ ಏನಕ್ಕೆ ಬಂದಿರೋದು ಅಂದರೆ ಸ್ಟಾರ್ಟಿಂಗ್ ಬಟರ್ ಹಾಕಿದ್ದೆ ನಾನು, ಮತ್ತು ಕೊನೆಯಲ್ಲಿ ಚೀಸ್ ಬರುತ್ತೆ ಅಲ್ವಾ, ಚೀಸ್ನ ಸ್ವಲ್ಪ ಹಾಕಿದ್ದೀನಿ. ರಾತ್ರಿ ಟೈಮ್ ಅಲ್ವಾ, ಜಾಸ್ತಿ ಕೊಟ್ಟರೆ ಡೈಜೆಸ್ಟ್ ಆಗಲ್ಲ. ಅದಕ್ಕೆ ಎನಿವೇಸ್ ಈಗ 8:30, ಅವ್ನು ಮಲ್ಕೊಳ್ಳೋದಿನ್ನ 11 o'clock ಅಲ್ಲಿ ಅಷ್ಟೊತ್ತವರೆಗೂ ಡೈಜೆಸ್ಟ್ ಆಗೋಕ್ಕೆ ಅವನಿಗೆ ಟೈಮ್ ಇರುತ್ತೆ. ನಾನು ಇನ್ನೊಂದು ಇವ್ರಿಗೆ ಮೇಯ್ನಾಗಿ ಹೇಳೋದೇನಪ್ಪ ಅಂತ ಅಂದರೆ, ಈಗ ನಾನು ಕೆಲಸ ಕೂಡ ಮಾಡ್ತಾಯಿದ್ದೀನಿ. ಏನು ರಿಯಲೈಸ್ ಮಾಡ್ಕೋಬೇಕು ಅಂದರೆ, ನಾನು ವೀಡಿಯೋ ಮಾಡ್ತಿರ್ತೀನಲ್ವ, ನನಗೆ ಆಲ್ಮೋಸ್ಟ್ ಅರ್ಧ ದಿನ ಕೆಲಸ ಆಗುತ್ತೆ, ಒಂದಿನ ಅರ್ಧ ದಿನ ವೀಡಿಯೋ ಮಾಡೋದ್ರಲ್ಲಾಗುತ್ತೆ, ಇನ್ನೊಂದು ದಿನ ಅರ್ಧ ದಿನ ಎಡಿಟ್ ಮಾಡೋದ್ರಲ್ಲಾಗುತ್ತೆ. ಅದ್ರ ಪ್ಲಸ್ ಪ್ರತಿಯೊಂದು ಎಲ್ಲ ಕೆಲಸ ಮಾಡೋದ್ರಲ್ಲೂ ನನಗೂ ಸ್ವಲ್ಪ ಸ್ಟ್ರೆಸ್ ಆಗ್ತಾ ಹೋಗುತ್ತೆ ಅಲ್ವಾ, ಅದಕ್ಕೆ ಇವ್ರ ಹೆಲ್ಪ್ ಕೇಳ್ತೀನಿ ಅಷ್ಟೇ ನಾನು.
ನನಗೇನಂದರೆ ಇವನ್ ತಿಂಡಿ ಆಗೋದ್ರೆ ಸಾಕು, ಅದೇ ಒಂದು ದೊಡ್ಡ ಜವಾಬ್ದಾರಿ ಇದ್ದಂಗೆ. ಅಂದರೆ ಅಡುಗೆ, ಸಾರಿ, ರಾತ್ರಿ ಊಟ ಆಗೋದ್ರೆ ಒಂದು ರಾತ್ರಿ ಊಟ ಆಯಿತು. ಇನ್ನೇನಿದ್ರು ಇವ್ರು ಬರ್ತಾರೆ ಈಗ, ಬಂದಮೇಲೆ ಅವ್ರಿಗೆ ಚಪಾತಿ ಬಿಸಿ ಮಾಡಿಕೊಟ್ಟು ಸೋಯಾಬೀನ್ಸ್ ಹಾಕೊಟ್ರೆ ಆಯಿತು. ನನಗೂ ಹೊಟ್ಟೆ ಹಸಿತಿದೆ, ನಾನು ತಿನ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಹೆಂಗಿತ್ತು ಅಂತ ಹೇಳಿ. ನಿಮ್ಮ ಮನೇಲೂ ಇದೇ ಕತೆ ಆಗತ್ತಾ? ಒಂದೊಂದು ದಿನ ಹಿಂಗೆ ನಾನೇನಾದ್ರು ತುಂಬ ಕೋಪ ಮಾಡ್ಕೊಂಡಾಗ ಫುಲ್ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂದರೆ ಮತ್ತೆ ಅದೀಗ ಹೆಲ್ಪ್ ಮಾಡ್ತಾರೆ ಅಂದರೆ ಒಂದು 2-3 ಅವರ್ಸ್ ಆ ಪವರ್ ಇರುತ್ತೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇ ಆದಮೇಲೆ ಯಥಾ ಪ್ರಕಾರ ಎಲ್ಲ ನಾವೇ ಮಾಡಬೇಕು, ಎಲ್ಲ ಮಾಡಬೇಕು. ಬಟ್ ಪರವಾಗಿಲ್ಲ, ಒಂದ್ಸತಿ ಅನ್ಸುತ್ತೆ ಅಟ್ಲೀಸ್ಟ್ ಇವರು ವೀಕೆಂಡಲ್ಲಾರು ನಂಗೆ ಅಡುಗೆ ಮಾಡ್ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ಸೊ not too bad ಅಲ್ವಾ? ಇವತ್ತಿನ ಬ್ಲಾಗ್ನ ಮುಗಿಸೋಣ. ಸೇ ಬಾಯ್ ಬಾಯ್ ಚಿನ್ನ.
Bye bye.
ಇವತ್ತು ಬಾಯ್ ಬಾಯ್. ದಿವಿತ್ತನು ಇವತ್ತು ಸುಮಾರು ದಿವಿತ್ತನು ತೋರಿಸ್ತಾ ಇಲ್ಲ ಮಗ್ನ. ಹಾ, show that, show your apple. Say bye bye, see you tomorrow, next video.
See you tomorrow.
See, it's apple.
Apple.
ಇದು ಮೇಲೆ ಬಾಲ್ಕನಿಯಿಂದ ಮೇಲಿಂದ ಬಿದ್ದಿದ್ದು ಒಂದಿನ ಗಿಫ್ಟ್ ಥರ. ಮೇಲಿಂದ ಒಂದೊಂದ್ಸತಿ ಏನೇನೋ ಬೀಳ್ತಾ ಇರುತ್ತೆ, ಕಸ ಕಡ್ಡಿ ಎಲ್ಲ. ಒಂದಿನ ಇದು ಗಿಫ್ಟ್ ಥರ ಬೀಳ್ತು. ಬಿದ್ದ ತಕ್ಷಣ ಎತ್ಕೊಂಬಿಟ್ವಿ, ಯಾರು ಗ್ರೂಪ್ ಗ್ರೀಪಲ್ಲಿ ಹಾಕ್ಲಿಲ್ಲ, ಯಾರ್ದಿದ್ದು ಏನೋ ಅಂತ ಹಂಗೆ. ಸೊ ಯಾ, ಬಾಯ್ ಬಾಯ್.